ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯ ಪುಸ್ತಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಒಂದರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಒಂದರ ಪುಸ್ತಕದೊಳಗೆ ಇಲ್ಲಿ ನೋಡಿ, ಪರಿವಿಡಿಯಲ್ಲಿ ನೋಡಿದರೆ ಗದ್ಯ ಭಾಗ, ಪದ್ಯ ಭಾಗ, ಪಠ್ಯ ಪೂರಕ ಅಧ್ಯಯನ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೂರನೇದಾಗಿರ್ತಕ್ಕಂತಹ ಸಿರಿಯ ನಿನ್ನೇನ ಬಣ್ಣಿಪೆನು ಅಂತಿದೆಯಲ್ಲ, ಇದನ್ನ ಯಾರು ಬರೆದಾರೆ ಅಂದ್ರೆ ರತ್ನಾಕರ ವರ್ಣಿಯೇ ಬರೆದಿರ್ತಕ್ಕಂಥದ್ದು. ಇಲ್ಲಿ ಕಾಣ್ತಾ ಇದಾರ ಅವರೇನೆ ರತ್ನಾಕರ ವರ್ಣಿಯವರು. ಓಕೆನಾ? ಇದರಲ್ಲಿ ತಿಳಿಸ್ಕೊಡ್ತಕ್ಕಂತಹ ಕೃತಿಕಾರರ ಪರಿಚಯ, ಅಭ್ಯಾಸದ ಬಗ್ಗೆ ತಿಳಿಸ್ತಾ ಹೋಗ್ತಾನೆ, ರೈಟ್? ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಹುಷಾರನ್ನು ನೋಡಿ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ಯಾವ ರೀತಿ ನೋಟ್ಸ್ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಚಿಕ್ಕನ ಅಕ್ಷರದಲ್ಲಿ ಪಠ್ಯಪೂರಕ ಅಧ್ಯಾಯ ಮೂರು ಅಂತಕ್ಕಂಥ ಬರೀತಾ ಹೋಗಿ. ಶೀರ್ಷಿಕೆ ಇದೆಯಲ್ಲ, ಸಿರಿಯ ನಿನ್ನೇನ ಬಣ್ಣಿಪೆನು ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತೀರಾ, ಇದನ್ನು ಯಾವ ದಿನಾಂಕ ಬರಿತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಬರಿತಾ ಹೋಗಿ. ಅದಾದ ನಂತರ ಕೃತಿಕಾರರ ಪರಿಚಯ ಅಂತಕ್ಕಂಥ ಬರೀ. ನಾ ಚಿಕ್ಕದಾದ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಕವಿ ಯಾರು ಅಂದ್ರೆಗಿನ ರತ್ನಾಕರ ವರ್ಣಿ ಬರೀತಕ್ಕಂಥದ್ದು. ಇವರೇ ಕಾಣ್ತಾ ಇದಾರ, ಇವರೇ ರತ್ನಾಕರ ವರ್ಣಿಯವರು. ಕಾಲ ಕ್ರಿಸ್ತ ಶಕ ಹದಿನೈದುನೂರ ಅರವತ್ತು ಅಂತಕ್ಕಂಥದ್ದು. ಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ಇವರ ಸ್ಥಳ. ಓಕೆನಾ? ಪ್ರಸಿದ್ಧಿ ಯಾವುದು ಪ್ರಸಿದ್ಧಿ ಅಂದ್ರೆ ಶೃಂಗಾರ ಕವಿ ಅಂತೇಳಿ ಪ್ರಸಿದ್ಧಿ ಹೊಂದಿರೋದು ಇವರು. ಓಕೆ, ಪರಿಣತಿ ಪರಿಣತಿ ಇದರಲ್ಲಿ ಅಂದ್ರಿನ ಯೋಗಶಾಸ್ತ್ರ ಮತ್ತು ಕಾವ್ಯಶಾಸ್ತ್ರ ಎರಡರಲ್ಲೂ ಪರಿಣತಿ ಹೊಂದಿರತಕ್ಕಂಥವ್ರು ಇವರು. ಓಕೆ, ಇಲ್ಲಿ ಕೃತಿಗಳು ಹೇಳಿದರೆ ಭರತೇಶ ವೈಭವ ಅಂತಕ್ಕಂಥದ್ದು, ಅಪರಾಜಿತೇಶ್ವರ ಶತಕ ಅಂತಕ್ಕಂಥದ್ದು, ತ್ರಿಲೋಕ ಶತಕ ಅಂತಕ್ಕಂಥದ್ದು, ರತ್ನಾಕರಾಧೀಶ್ವರ ಶತಕ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಹಾಡುಗಳು ಹೇಳಿದರೆ ಸುಮಾರು ಎರಡು ಸಾವಿರ ಸಾಂಪ್ರದಾಯಿಕ ಹಾಡುಗಳು ರಚನೆ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ತಾಸು ಶ್ಯಾಮರಾಯರು ಸಂಪಾದಿಸಿದ ರತ್ನಾಕರ ವರ್ಣಿ ವಿರಚಿತ ಭರತೇಶ ವೈಭವ ಸಂಗ್ರಹ ಗ್ರಂಥದ ಆಸ್ಥಾನ ಸಂಧಿಯ ಪದ್ಯ ಪದ್ಯಗಳನ್ನು ಆರಿಸಿ ಸಂಯೋಜಿಸಿ ನಿಗದಿಪಡಿಸಿದೆ ಅಂತಕ್ಕಂಥ ಇಲ್ಲಿ ನೋಡ್ಬೋದು ಮಕ್ಕಳ ಇದನ್ನ. ಅದಾದ ನಂತರ ಕವಿ ಪರಿಚಯ ಆಯ್ತಲ್ಲ, ಇಲ್ಲಿ ಅಭ್ಯಾಸ ಅಂತಕ್ಕಂಥ ನೋಡ್ತಾ ಹೋಗೋಣ. ಅಭ್ಯಾಸದಲ್ಲಿ ಇಲ್ಲಿ ನೋಡಿದರೆ ಅಭ್ಯಾಸ ಅಂತಕ್ಕಂಥ ಬರೀರಿ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥ ಬರೆದು ಮೊದಲನೇ ಒಂದು ಪ್ರಶ್ನೆ ನೋಡಿ, ಭರತೇಶ ವೈಭವ ಕಾವ್ಯದ ಕರ್ತೃ ಯಾರು ಅಂತ ನೋಡಿದರೆ ಉತ್ತರ ಭರತೇಶ ವೈಭವ ಕಾವ್ಯದ ಕರ್ತೃ ರತ್ನಾಕರ ವರ್ಣಿಯವರು. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಎರಡನೇ ಒಂದು ಪ್ರಶ್ನೆ ನೋಡಿದರೆ ಪ್ರಶ್ನೆ ನೋಡೋದ್ರಲ್ಲಿ ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಯಾವುವು? ಯಾವ ಮೂರು ಲೋಕಗಳು ಅಂದ್ರೆ ಉತ್ತರ ಉತ್ತರ ನೋಡಿದರೆ ಪ್ರಶ್ನೆ ಯಾವ ರೀತಿ ಅದೇ ರೀತಿ ಬರಿತಾ ಹೋಗಿ. ಉತ್ತರ ಅಂತ ಬರ್ತಕ್ಕಂಥದ್ದು ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳೆಂದರೆ ಅಂತಕ್ಕಂಥ ಬರೋದು. ಇಲ್ಲಿ ಮೊದಲನೇದು ಸ್ವರ್ಗ, ಮತ್ಸ್ಯ, ಪಾತಾಳ, ಈ ಮೂರು ಲೋಕಗಳು ಹೊಗಳ್ತಾ ಇತ್ತು ಭರತನನ್ನ ಅಂತಕ್ಕಂಥ ನೋಡ್ಬೋದು. ಓಕೆ, ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ಮೂರನೇ ಒಂದು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು? ಹೆಂಗ್ ಬಯಸ್ತಾ ಇದ್ದಾನೆ ಅಂತಂದ್ರೆ ಬೇರೆ ಬೇರೆ ಭಾಷಿಕರು ಅಂದ್ರೆಗಿನ ಮೊದಲನೇದು ಕವಿಯಾದ ರತ್ನಾಕರ ವರ್ಣಿಯವರು ತನ್ನ ಕೃತಿಯನ್ನು ಕನ್ನಡಿಗರು ಅಯ್ಯಯ್ಯ ಚೆನ್ನಾಗಿದೆ ಎಂದು ಕನ್ನಡಿಗರು ಹಿಂಗೆ ಹೇಳ್ಬೇಕಂತೆ. ತೆಲುಗಿನವರು ತೆಲುಗಿನವರು ಅಯ್ಯ ಮಂಚಿದಿ ಅಂದ್ರೆ ಸೊಗಸಾಗಿದೆ ಅಂತಕ್ಕಂಥ ಅರ್ಥ ಕೊಡುತ್ತೆ, ಮಂಚಿದಿ ಅಂದ್ರೆ ಏನು ಎಂದು. ತುಳು ಮಾತನಾಡುವವರು ಹೆಂಗ ಅನ್ಬೇಕಂದ್ರೆ ಎಂಚ ಪೋರ್ಲಾಂಡ್ ಅಂದ್ರೆ ತುಂಬಾ ಚೆನ್ನಾಗಿದೆ ಅಂತೇಳಿ ಇದರ ಅರ್ಥ. ಎಂಚ ಪೋರ್ಲಾಂಡ್ ಅಂದ್ರೆ ಏನ ಓಕೆ ಎಂದು ಬೇರೆ ಬೇರೆ ಭಾಷಿಕರು ಹೊಗಳಬೇಕೆಂದು ಕವಿ ಬಯಸುವನು ಅಂತಕ್ಕಂಥ ನೋಡ್ಬೋದು. ಓಕೆ, ಅದಂತ ನಾಲ್ಕನೇ ಪ್ರಶ್ನೆ, ಕೊನೆ ಪ್ರಶ್ನೆ ನೋಡಿ. ನಾಲ್ಕನೇ ನೋಡಿ ಮಕ್ಕಳೇ, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ ಅಂತ ಕೇಳಿದ್ದಾರೆ. ಹೌದಾ? ಯಾವ ರೀತಿ ಬಣ್ಣಿಸಿದಾರೆ ನೋಡಿ. ಉತ್ತರ, ಭರತ ಚಕ್ರವರ್ತಿಯು ನವರತ್ನ ಚಿನ್ನಗಳಿಂದ ನಿರ್ಮಿತವಾದ ಆಸ್ಥಾನದ ಭವನದೊಳಗೆ ರಾಜರತ್ನದಂತೆ ಕಂಗೊಳಿಸುತ್ತಿದ್ದನು. ಅಷ್ಟೇ ಅಲ್ಲದೆ ಸ್ವರ್ಗದಲ್ಲಿ ದೇವೇಂದ್ರನು ರತ್ನ ಪುಷ್ಪಕದಲ್ಲಿ ಶೋಭಿಸುವಂತೆ ಸುಂದರವಾಗಿ ಓಲಗ ಮಂಟಪದಲ್ಲಿ ಕಾಣಿಸುತ್ತಿದ್ದನು ಅಂತ ನೋಡ್ಬೋದು. ಓಕೆ ನಮ್ಮ ಮಕ್ಕಳೇ, ರೈಟ್. ಹಾಗಾದ್ರೆ ಈ ಎಲ್ಲ ವಿವರಣೆ ತಕ್ಕಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮಗೆ ಯಾವ ರೀತಿ ಒಂದು ಅಧ್ಯಯನದ ಒಂದು ಅಭ್ಯಾಸ ಬೇಕಂತೇಳಿ ಕಾನ್ಸ್ಟೆಂಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ರೀತಿಯ ಅಧ್ಯಯನದ ಅಭ್ಯಾಸನ ಪ್ರಶ್ನೋತ್ತರ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದಿಂದ ಭೇಟಿ ಆಗ್ತೇನೆ. Thank you, thank for watching, bye.